ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸಾರ್ವಜನಿಕರ ಗಮನಕ್ಕೆ ಇದೇ ಮೇ ಒಂದರಿಂದ ದೇಶಾದ್ಯಂತ ಒಂಬತ್ತು ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸಲಾಗುತ್ತಿದೆ. ಮೇ ಒಂದರಿಂದ ಬದಲಾಗುತ್ತಿರುವ ಹೊಸ ಒಂಬತ್ತು ನಿಯಮಗಳಿಂದಾಗಿ ಎಲ್ಲ ಸಾರ್ವಜನಿಕರ ಜೇಬಿನ ಮೇಲೆ ದೊಡ್ಡ ಪರಿಣಾಮ ಬೀರ ಬೀರಲಿದೆ ಹಾಗೂ ಜನಸಾಮಾನ್ಯರ ಮೇಲೆಯೂ ಕೂಡ ಪರಿಣಾಮ ಬೀರಲಿದೆ. ಸಾರ್ವಜನಿಕರಿಗೆ ಒಂಬತ್ತು ರೀತಿಯ ಹೊಸ ರೂಲ್ಸ್ಗಳು ಜಾರಿಗೊಳಿಸಲಾಗುತ್ತಿದೆ ಎಂದು ಕೇಂದ್ರ ಸರ್ಕಾರ ನೀಡಲಾಗಿದ್ದು, ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಬದಲಾಗುತ್ತಿರುವ ಹೊಸ ಒಂಬತ್ತು ನಿಯಮಗಳನ್ನು ಅನಿವಾರ್ಯವಾಗಿ ತಿಳಿದುಕೊಳ್ಬೇಕಾಗಿದೆ ಸ್ನೇಹಿತರೆ. ದೇಶದಲ್ಲಿ ಪ್ರತಿ ತಿಂಗಳ ಮೊದಲನೇ ತಾರೀಕಿನಿಂದಲೂ ಹಲವಾರು ವ್ಯವಹಾರಗಳು ಹಾಗೂ ರಾಜ್ಯ ಸರ್ಕಾರದ ಹಾಗೂ ಕೇಂದ್ರ ಸರ್ಕಾರದ ನಿಯಮಗಳನ್ನು ಅನೇಕ ರೀತಿಯ ವಿಧಗಳಲ್ಲಿ ಬದಲಾಗ್ತಾ ಬಂದಿದೆ ಅಲ್ವಾ. ಹಾಗಾಗಿ ಇದೇ ಒಂದನೇ ತಾರೀಕಿನಿಂದ, ಅಂದರೆ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಿಂಗಳಿನಿಂದ ದೇಶದಲ್ಲಿ ಒಂಬತ್ತು ರೀತಿಯ ಹೊಸ ಕಾನೂನುಗಳನ್ನು ಜಾರಿಗೊಳಿಸಲಾಗುತ್ತಿದೆ. ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಹಾಗೂ ಗ್ರಾಮೀಣ ಬ್ಯಾಂಕುಗಳಲ್ಲಿ ಜೊತೆಗೆ ಪ್ಯಾನ್ ಕಾರ್ಡ್ ಇರುವ ಎಲ್ಲ ಪಾನ್ ಕಾರ್ಡ್ ಬಳಕೆದಾರರಿಗೂ ಹಾಗೂ ಆಧಾರ್ ಕಾರ್ಡ್ ಹೊಂದಿರುವ ಎಲ್ಲ ಜನಸಾಮಾನ್ಯರಿಗೂ ಕೂಡ ಹೊಸ ರೂಲ್ಸ್ ಜಾರಿ ಜಾರಿಗೊಳಿಸಲಾಗಿದೆ ಅಂತಲೇ ಹೇಳ್ಬೋದು. ಹಾಗೂ ಪ್ರತಿ ತಿಂಗಳು ಎಲ್ ಪಿ ಜಿ ಗ್ಯಾಸ್ ತುಂಬಿಸಿಕೊಳ್ಳುವ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ದೊಡ್ಡ ವ್ಯತ್ಯಾಸದಲ್ಲಿ ಮೇ ಒಂದರಿಂದ ಬೀದಿ ಬದಿ ವ್ಯಾಪಾರಿಗಳಿಗೂ ಕೂಡ ಜಿ ಎಸ್ ಟಿ ನಂಬರ್ ಇರುವ ನಾಗರಿಕರಿಗೂ ಕೂಡ ದೊಡ್ಡ ಬದಲಾವಣೆಗಳನ್ನು ಮಾಡಲಾಗುತ್ತಿದೆ ಅಂತಲೇ ಹೇಳಲಾಗಿದೆ. ಜೊತೆಗೆ ಪ್ರತಿ ತಿಂಗಳು ಪಿಂಚಣಿ ಪಡೆದುಕೊಳ್ಳುತ್ತಿರುವ ಅರವತ್ತು ವರ್ಷ ಮೇಲ್ಪಟ್ಟ ನಾಗರಿಕರಿಗೂ ಕೂಡ ಪಿಂಚಣಿ ವ್ಯವಸ್ಥೆಯಲ್ಲಿ ಭಾರಿ ಪ್ರಮಾಣದ ಬದಲಾವಣೆಯನ್ನು ಮಾಡಲಾಗಿದೆ. ಹಾಗೆಯೇ ಇನ್ನೂ ಕೂಡ ಸರ್ಕಾರ ಬದಲಾವಣೆಗಳನ್ನು ಮಾಡಲಾಗುತ್ತಿದೆ. ಇನ್ನೂ ಕೆಲವೊಂದು ಬದಲಾವಣೆಗಳನ್ನು ಸರ್ಕಾರ ಈಗಾಗಲೇ ಕೈಗೊಂಡಿರುವಂಥ ವಿಚಾರ ಆಗಿರುತ್ತದೆ. ಪ್ರತಿಯೊಬ್ಬ ಗ್ರಾಹಕರಿಗೂ ಹಾಗೂ ಇಡೀ ದೇಶದ ಎಲ್ಲ ಸಾರ್ವಜನಿಕರಿಗೂ ಕೂಡ ತಿಳಿದುಕೊಳ್ಳಬೇಕಾದಂತಹ ಮುಖ್ಯ ಮಾಹಿತಿ ಇದೊಂದು ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂಬತ್ತು ನಿಯಮಗಳಾದರೂ ಏನು, ಹಾಗಾದರೆ ಸರ್ಕಾರದಿಂದ ಬಂದಿರುವಂಥ ಒಂದು ಒಂಬತ್ತು ರೂಲ್ಸ್ಗಳಾದರೂ ಏನು ಎಂಬ ಮಾಹಿತಿಯ ಬಗ್ಗೆ ತಿಳಿಯೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೌದು ನೋಡಿ, ಈಗಾಗಲೇ ಸರ್ಕಾರ ಮೇ ಎರಡು ಸಾವಿರದ ಇಪ್ಪತ್ತೈದು ಮೇ ಒಂದನೇ ತಾರೀಕಿನಿಂದ ಒಂಬತ್ತು ಹೊಸ ರೀತಿಯ ರೂಲ್ಸ್ಗಳನ್ನು ಸರ್ಕಾರ ಜಾರಿಗೆ ತರೋಕ್ಕೆ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಅದರಲ್ಲಿ ಮೊದಲನೇದಾಗಿ ಏನು ಅಂತ ನೋಡೋದಾದರೆ, ಹಾಗಾದರೆ ಮೊದಲನೇ ರೂಲ್ಸ್ ಆದರೂ ಏನು ಅಂತ ನೋಡೋದಾದರೆ, ಎ ಟಿ ಎಮ್ ಶುಲ್ಕಗಳು ಹಾಗೂ ಹೊಸ ನಿಯಮಗಳು. ಎರಡು ಸಾವಿರದ ಇಪ್ಪತ್ತೈದನೇ ಮೇ ಒಂದನೇ ತಾರೀಕಿನಿಂದ ಎ ಟಿ ಎಮ್ ಶುಲ್ಕಗಳಲ್ಲಿ ದೊಡ್ಡ ಬದಲಾವಣೆಯಾಗಲಿದ್ದು, ಈಗ ಉಚಿತ ಮಿತಿಯ ನಂತರ ಹೆಚ್ಚುವರಿ ವಹಿವಾಟಿಗೆ ಇಪ್ಪತ್ತ್ಮೂರು ರೂಪಾಯಿ ಪ್ಲಸ್ ಜಿ ಎಸ್ ಟಿ ವೆಚ್ಚವಾಗುತ್ತಿತ್ತು. ಮೊದಲು ಶುಲ್ಕ ಇಪ್ಪತ್ತೊಂದು ರೂಪಾಯಿ ಇತ್ತು. ಉಚಿತ ವಹಿವಾಟು ಮಿತಿ banking ಎ ಟಿ ಎಮ್ನಲ್ಲಿ ಐದು ಉಚಿತ ವಹಿವಾಟುಗಳು, ಇತರ ಬ್ಯಾಂಕ್ ಎ ಟಿ ಎಮ್ನಲ್ಲಿ ಮೂರು ಉಚಿತ ವಹಿವಾಟುಗಳು ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಹತ್ತರಿಂದ ಹದಿನೈದು ಉಚಿತ ವಹಿವಾಟುಗಳು, ಹಿರಿಯ ನಾಗರಿಕರಿಗೆ ಹತ್ತು ಉಚಿತ ವಹಿವಾಟುಗಳು ಶ್ ಈಗಾಗಲೇ ಇತ್ತಲ್ವ. ಈಗ ಶುಲ್ಕ ರಚನೆ ಹಿಂಪಡೆಯೋಕೆ ಇಪ್ಪತ್ತ್ಮೂರು plus G S T balance cheque ಮತ್ತು ಮಿನಿ ಸ್ಟೇಟ್ಮೆಂಟ್ ಮತ್ತು ಪಿನ್ ಬದಲಾವಣೆಗೆ ರೂಪಾಯಿ ಒಂಬತ್ತು ಪ್ಲಸ್ ಜಿ ಎಸ್ ಟಿ ವಹಿವಾಟು ಕುಸಿತ ಇಪ್ಪತ್ತೈದು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಶುಲ್ಕಗಳು ಹೇಗೆ ಹೆಚ್ಚಾದವು? ಎ ಟಿ ಎಂ ನಿರ್ವಹಣಾ ವೆಚ್ಚದಲ್ಲಿ ಹೆಚ್ಚಳ, ಜಿ ಎಸ್ ಟಿ ಪಾವತಿಗಳ ಹೆಚ್ಚುತ್ತಿರುವ ಪ್ರವೃತ್ತಿ, ಮೂಲಸೌಕರ್ಯ ಮತ್ತು ಸೇವೆಗಳ ಬ್ಯಾಂಕ್ ಖಾತೆ ಪರಿಶೀಲನಾ ಮತ್ತು ಪಿ ಪಿ ಎಸ್ ಪರಿಶೀಲನೆ. ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಯು ಪಿ ಐನಲ್ಲಿ ಇರುವಂತಹ ಬ್ಯಾಂಕ್ ಖಾತೆಗಳನ್ನು ನಮೂದಿಸಿದಾಗ ಖಾತೆದಾರರ ಹೆಸರುಗಳನ್ನು ಸಹ ದೃಢೀಕರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಈ ಒಂದು ಸೌಲಭ್ಯವು ಆರ್ ಟಿ ಜಿ ಎಸ್ ಮತ್ತು ಎನ್ ಇ ಎಫ್ ಟಿ ವಹಿವಾಟುಗಳನ್ನು ಲಭ್ಯವಾಗಿರುತ್ತವೆ. ಇದು ತಪ್ಪು ಖಾತೆಗೆ ಹಣ ಹೋಗುವ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ಧನಾತ್ಮಕ ವೇತನ ವ್ಯವಸ್ಥೆ. ಐವತ್ತು ಸಾವಿರಕ್ಕಿಂತ ಹೆಚ್ಚು ಚೆಕ್ಕುಗಳಿಗೆ ಪಿ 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 ಎಸ್ ಕಡ್ಡಾಯ ಆಗಿರುತ್ತದೆ. ಹೆಚ್ಚು ವಿವರಗಳನ್ನು ಬ್ಯಾಂಕ್ನಲ್ಲಿ ಮುಂಚಿತವಾಗಿ ನೋಂದಾಯಿಸಬೇಕಾಗುತ್ತದೆ. ಈ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಮೌಂಟ್ ಇರುವಂಥ ಚೆಕ್ ಚೆಕ್ಕುಗಳಿಗೆ ಪಿ ಪಿ ಎಸ್ ಕಡ್ಡಾಯ ಅಂತಲೇ ಹೇಳ್ಬೋದಾಗಿದೆ. ಇನ್ನು ಯಾವುದೇ ವ್ಯತ್ಯಾಸವಿದ್ದಲ್ಲಿ ವಹಿವಾಟುಗಳನ್ನು ನಿಲ್ಲಿಸಲಾಗುತ್ತದೆ. ಇದನ್ನು ಫಸ್ಟು ನೀವು ನೋಂದಣಿ ಮಾಡಿಕೊಳ್ಬೇಕಾಗುತ್ತೆ. ಆಗ ಬ್ಯಾಂಕ್ ಆ ವಿವರಗಳನ್ನು ಪರಿಶೀಲಿಸಿದ ನಂತರ ಯಾವುದೇ ವ್ಯತ್ಯಾಸವಿದ್ದಲ್ಲಿ ವಹಿವಾಟುಗಳನ್ನು ನಿಲ್ಲಿಸಲಾಗುತ್ತದೆ. ಜಿ ಎಸ್ ಟಿಯ ಹೊಸ ನಿಯಮಗಳು. ಬಹು ಅಂಶ ದೃಢೀಕರಣ ಮತ್ತು ಇ-ವೇ ಬಿಲ್. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಿ ಎಸ್ ಟಿ ಪೋರ್ಟ್ನಲ್ಲಿ ಬಹುಮುಖ್ಯ ಅಂಶ ದೃಢೀಕರಣ ಕಡ್ಡಾಯವಾಗಿದೆ. ಇದನ್ನು ಲಾಗಿನ್ ಆಗಲು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ತಮ್ಮ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಬೇಕಾಗುತ್ತದೆ. ಇನ್ನು ಮೂರನೇದಾಗಿ ಇ-ವೇ ಬಿಲ್ ನವೀಕರಣ. ಹತ್ತು ಕೋಟಿಗಿಂತ ಹೆಚ್ಚಿನ ವಹಿವಾಟು ಹೊಂದಿರುವಂತಹ ವ್ಯವಹಾರಗಳು ಮೂವತ್ತು ದಿನಗಳಲ್ಲಿ ಇನ್ವಾಯ್ಸ್ಗಳನ್ನು ನೋಂದಾಯಿಸಿ ಕೊಡಬೇಕಾಗುತ್ತದೆ. ಇನ್ವಾಯ್ಸ್ ಸಮಯಕ್ಕೆ ಸರಿಯಾಗಿ ಆಗದಿದ್ದರೆ ಇನ್ವಾಯ್ಸ್ ಅಮಾನ್ಯವೆಂದು ಪರಿಗಣಿಸಲಾಗುತ್ತದೆ.
ಹೋಟೆಲ್ ಮತ್ತು ನ ಕಾರಿನ ಮೇಲೆ ಜಿ ಎಸ್ ಟಿ ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ಜೊತೆಗೆ I T C ತೆಗೆದುಕೊಂಡರೆ ಹೋಟೆಲ್ನಲ್ಲಿ ಆಹಾರ ದುಬಾರಿಯಾಗಬಹುದು. ಬಳಸಿದ ಹಾಗೂ ವಿದ್ಯುತ್ ಚಾಲಿತ ಕಾರುಗಳನ್ನು ಮಾರಾಟದ ಮೇಲೆ ಜಿ ಎಸ್ ಟಿ ಹನ್ನೆರಡರಿಂದ ಹದಿನೆಂಟಕ್ಕೆ ಹೆಚ್ಚಿಸಲಾಗಿದೆ. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ವಿಲೀನ ಮೇ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ರಾಜ್ಯಗಳಲ್ಲಿರುವ ಹದಿನೈದು ಆರ್ ಆರ್ ಬಿಗಳನ್ನು ವಿಲೀನಗೊಳಿಸಿ ವಿಲೀನಗೊಳಿಸಬೇಕಾಗಿ ಆಗಿರುತ್ತದೆ. ಇದು ಒಟ್ಟು ಆರ್ ಆರ್ ಬಿಗಳ ಸಂಖ್ಯೆಯನ್ನು ನಲವತ್ತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಇಳಿಸಲಾಗುತ್ತಿದೆ. ಇದು ಆರ್ ಆರ್ ಬಿಗಳನ್ನು ಹೆಚ್ಚು ಬಲಿಷ್ಠ ಮತ್ತು ಏಕರೂಪಗೊಳಿಸುತ್ತದೆ. ಬ್ಯಾಂಕ್ ವೆಬ್ಸೈಟ್ನಲ್ಲಿ ಬದಲಾವಣೆ. ಆರ್ ಬಿ ಐ ಎಲ್ಲ ಬ್ಯಾಂಕುಗಳಿಗೆ ವೆಬ್ಸೈಟ್ಗಳು ಈಗ ಬ್ಯಾಂಕಿಂಗ್ ಡಾಟ್ ಇನ್ ಡಾನ್ನಲ್ಲಿ ಇರಬೇಕೆಂದು ನಿರ್ದೇಶಿಸಿದೆ. ಇದು ಆನ್ಲೈನ್ ಬ್ಯಾಂಕಿಂಗನ್ನು ಹೆಚ್ಚು ಸುರಕ್ಷಿತಗೊಳಿಸುತ್ತದೆ ಅಂತಲೇ ಹೇಳ್ಬೋದು. ಬ್ಯಾಂಕುಗಳು ಒಂದು ಈ ಒಂದು ಬದಲಾವಣೆಯನ್ನು ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಮಾಡಬೇಕಾಗುತ್ತದೆ. ಇನ್ನು ಪ್ರಾಪ್ತ ವಯಸ್ಕರ ಬ್ಯಾಂಕ್ ಖಾತೆಗಳಲ್ಲಿ ಬದಲಾವಣೆ. ಹೌದು ಸ್ನೇಹಿತರೆ, ಹತ್ತು ವರ್ಷ ಹಾಗೂ ಹತ್ತು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಮಕ್ಕಳು ತಮ್ಮದೇ ಆದ ಬ್ಯಾಂಕ್ ಖಾತೆಯನ್ನು ತೆರೆಯಬಹುದು ಮತ್ತು ನಿರ್ವಹಿಸಬಹುದು. ಬ್ಯಾಂಕುಗಳು ತಮ್ಮ ನೀತಿಗೆ ಅನುಗುಣವಾಗಿ ನಿಯಮಗಳನ್ನು ರಚಿಸಬಹುದು. ಹೋಟೆಲ್ಗಳು, ಕಾರುಗಳು ಮತ್ತು ಇತರ ಸೇವೆಗಳ ಮೇಲಿನ ಜಿ ಎಸ್ ಟಿ ದರಗಳಲ್ಲಿ ಬದಲಾವಣೆ. ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಜೊತೆಗೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬಳಕೆ ಮತ್ತು ಎಲೆಕ್ಟ್ರಿಕ್ ಕಾರುಗಳ ಜಿ ಎಸ್ ಟಿ ಮೇಲೆ ಹನ್ನೆರಡರಿಂದ ಹನ್ನೆರಡರಿಂದ ಪರ್ಸೆಂಟ್ ಹದಿನೆಂಟಕ್ಕೆ ಏರಿಕೆಯಾಗಿದೆ. ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಸಾಧ್ಯತೆ. ಬ್ಯಾಂಕಿಂಗ್ ಮತ್ತು ಡಿಜಿಟಲ್ ಪರಿವರ್ತನೆ. ಎಲ್ಲ ಬ್ಯಾಂಕುಗಳು ತಮ್ಮ ವೆಬ್ಸೈಟನ್ನು ಬ್ಯಾಂಕ್ ಡಾಟ್ ಇನ್ ಡೊಮೇನ್ಗೆ ತರಬೇಕು. ಡಿಜಿಟಲ್ ಬ್ಯಾಂಕಿಂಗ್ನ ಸುರಕ್ಷಿತ ಹಾಗೂ ಸುಲಭಗೊಳಿಸಲು ಒತ್ತು ನೀಡಲಾಗಿದೆ ಅಂತಲೇ ಹೇಳ್ಬೋದು. ಎ ಟಿ ಎಂ ವಹಿವಾಟುಗಳಲ್ಲಿ ಪ್ರಮಾಣೀಕರಣ, ಇದರ ಬಗ್ಗೆ ಅಗತ್ಯ ಬದಲಾವಣೆಗಳು. ಯು ಪಿ ಐ ಲೈಟ್ ಬಳಕೆದಾರರು ಈಗ ವ್ಯಾಲೆಟ್ ಹಣವನ್ನು ಮುಖ್ಯ ಖಾತೆಗೆ ಸುಲಭವಾಗಿ ವರ್ಗಾಯಿಸಬಹುದಾಗಿದೆ. ಆರ್ ಟಿ ಜಿ ಎಸ್ ಅನ್ನು ಅಥವಾ ಎನ್ ಇ ಎಫ್ ಟಿ ವಹಿವಾಟುಗಳನ್ನು ಕಾಯ್ದಿರಿಸಲು ಪರಿಶೀಲನೆ. ಪಿ ಪಿ ಎಸ್ ಇಲ್ಲದೆ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಚೆಕ್ಗಳನ್ನು ಕ್ಲಿಯರ್ ಮಾಡಲಾಗುವುದಿಲ್ಲ ಎಂದು ಬ್ಯಾಂಕ್ ಪ್ರಾಧಿಕಾರಗಳು ತಿಳಿಸಿರುವಂಥ ಮಾಹಿತಿಯಾಗಿರುತ್ತದೆ. ಹೌದು ಸ್ನೇಹಿತರೆ, ಇದೇ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಎಲ್ಲ ಒಂಬತ್ತು ರೀತಿಯ ರೂಲ್ಸ್ಗಳು ಸರ್ಕಾರ ಈಗ ಜಾರಿಗೆ ತರಲು ಸಜ್ಜಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಹಕರಿಸಿ ಸ್ನೇಹಿತರೆ. ಧನ್ಯವಾದಗಳು.